ಪ್ಯೂರ್ ಕಂಚು ಸಿಗ್ತಲ್ಲ ಅಂದ್ಬಿಟ್ಟು ದುರಾಸೆ ಪಟ್ಟೆ. ನೋಡಿದ್ರೆ ಇದು ಕಂಚಲ್ಲ, ಕಬ್ಬಣ. ಪ್ರಪಂಚದಲ್ಲಿ ಇವರಿಬ್ಬರೇ ಆರಾಮಾಗಿರೋದಂದ್ರೆ ಗಂಡ ಹೆಂಡ್ತಿರು.
ಏನ್ರಿ ಅದು ಮಾತಾಡೋದು?
ಹೋಯ್ತು ಕೈ ಇವತ್ತು, ನನ್ ಕೈ ಮುರ್ದಾಕ್ತೀಯ ಮುರ್ದಾಕ್ತೀಯ.
ನಮ್ಮ ಲೆಕ್ಕದಲ್ಲಿ ವರ ಕೊಡೋ ದೇವರು ಸಹ ಸುಂದರವಾಗೇ ಇರಬೇಕು ನಮಗೆ. ಮಧು ಹೊಡೆದಿದ್ದ ಪೇಂಟ್ ತೊಟ್ಲು ಅಂದ್ಬಿಟ್ಟು ಶಾಸನಗಳಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ.
ಇದು ಶಿವಾಗೆ ಒಂದು ಕಿಡ್ನಿಗೂ ಸಾಲಲ್ಲ, ಆದ್ರೂ ಮಾಡ್ತಾ ಇದ್ದೀನಿ.
ಒಂದು ಪಾನಿಪುರಿ ತಿನ್ನೋಕ್ಕೋಸ್ಕರ ಇದು ಮಾಡ್ತಾರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಉಪ್ಪೇ ಹಾಕ್ಲಿಲ್ಲ ಅವರು. ನಾನು ಯಾವತ್ತೂ ಮಾಡಕ್ ಹೋಗಲ್ಲ, ಟೊಮೊಟೊ ಖಾಲಿ ಆಗ್ಬಿಡ್ತೈತಿ ಅಂದ್ಬಿಟ್ಟು. ಈ ಟೊಮೊಟೊ ಯಾಕೋ ನನಗೆ ಮಿಸ್ ಹೊಡಿತಾ ಇತ್ತು ತಂದಾಗಿಂದ. ಬರೀ ಚಪಾತಿನೇ ತಿಂದರೆ ನನ್ಗೆ ಹೊಟ್ಟೆನೇ ತುಂಬಲ್ಲ, ಸೈಡಲ್ಲಿ ಅನ್ನನೂ ಇರಬೇಕು. ನಿನಗೆ ಒಂದೊಂದು ತುತ್ತೆ ತಿನ್ನಿಸಿದ್ರೆ ಆಚೆ ಹೋಗಿ ಓಡಾಡ್ಕೊಂಡು ತಿನ್ಕೊಂಡು ಬರೋದು.
ನಾನೇ ಬೇರೆ, ನನ್ ಸ್ಟೈಲೇ ಬೇರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಶುಕ್ರವಾರ ರೆಡಿ ಆಗ್ಬಿಟ್ಟಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮುಗಿಸ್ಬಿಟ್ಟೆ ಫ್ರೆಂಡ್ಸ್. ನಾಲ್ಕೂವರೆಷ್ಟಲ್ಲಿ ಫಾರ್ the first time ಲೈಫಲ್ಲಿ ವಿಡಿಯೋ ಮಾಡಲಿಲ್ಲ ಅಂದರೆ ಆರಾಮಾಗಿ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ವಿಡಿಯೋ ಮಾಡ್ಕೊಂಡು ಮಾಡ್ಬೇಕಂದ್ರೆ ಒನ್ ಅವರ್ ಮಾಡೋ ಕೆಲಸ ಎರಡು ಅವರ್ ಹಿಡಿತೈತೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ಕಾಮಾಕ್ಷಿ ದೇವಿ ಪೂಜೆ ಇತ್ತು ಫ್ರೆಂಡ್ಸ್, ಹಾಗಾಗಿ ಮುಗಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತು ನಾನೊಂದು ಕೆಲಸ ಮಾಡಬೇಕು ಅಂತಿದ್ದೀನಿ. ಏನಂದರೆ ಕೆಲವೊಂದು ವಸ್ತುಗಳೈತೆ ಫ್ರೆಂಡ್ಸ್ ನಮ್ಮ ಮನೇಲಿ, ಇದನ್ನು ತುಂಬ ದಿನದಿಂದ ಹಂಗೆ ಇಟ್ಟಿದ್ದೀನಿ. ಇದು ಫ್ರೆಂಡ್ಸ್ ಆನ್ಲೈನಲ್ಲಿ ತಗೊಂಡಿದ್ದು ಪ್ಯೂರು ಕಂಚು, ಎಷ್ಟು ನೂರೈವತ್ತ ಏನೋ ಇರಬೇಕಿದು. ತಗೊಂಡು ತುಂಬ ವರ್ಷ ಆಗೋದು ಬಿಡಿ, ಐದಾರು ವರ್ಷ. ನೂರೈವತ್ತು ರೂಪಾಯಿ ಪ್ಯೂರ್ ಕಂಚು ಸಿಗ್ತಿತ್ತಲ್ಲ ಅಂದ್ಬಿಟ್ಟು ದುರಾಸೆ ಪಟ್ಟೆ. ನೋಡಿದ್ರೆ ಇದು ಕಂಚಲ್ಲ, ಕಬ್ಬಣ. ಅದಕ್ಕೆ ಇದು ಕಲರೆಲ್ಲ ಹೋಗ್ಬಿಡ್ತಲ್ಲ, ದೇವ್ರ ಫೋಟೋ ಹತ್ರ ಇಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ತುಳಸಿ ಗಿಡದ ಹತ್ರ ಇಟ್ಟಿದ್ದೆ ಫ್ರೆಂಡ್ಸ್. ಇದ್ರೊಳಗಡೆ ಸಾಯಿಬಾಬಾನ ಇಟ್ಬಿಟ್ಟು ಅದಕ್ಕೆ ನಾನೊಂದು ಐಡಿಯಾ ಮಾಡಿದೆ ಫ್ರೆಂಡ್ಸ್. ಇದಕ್ಕೆ ನಾವು ಹೊಸ ಲುಕ್ ಕೊಡುವ, ಪೇಂಟ್ ಎಲ್ಲ ಹೊಡೆದು ನೋಡಿ ಎಷ್ಟು ಚೆನ್ನಾಗೈತೆ, ಏನು ಹಾಳಾಗಿಲ್ಲ, ಕಲರ್ ಒಂದು ಡಲ್ ಆಗೈತೆ ಅಷ್ಟೇ. ಇದಕ್ಕೆ ಹೊಸ ಲುಕ್ ಕೊಟ್ಟು ನಾನೇನಾದರೂ ಇಲ್ಲಿ ದೇವ್ರನ್ನ ಇಡ್ಬೋದಲ್ಲ, ಕೃಷ್ಣ ಏನಾದರೂ ದೇವ್ರನ್ನ ಇಡ್ಬೋದು ಅಂದ್ಬಿಟ್ಟು ಇದು ಇಟ್ಕೊಂಡಿದ್ದೀನಿ. ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀದೇವಿ ಗಂಡ ಹೆಂಡತಿ ಇಬ್ಬರು ಎಲ್ಲೂ ಇಡೋದು ಜಾಗ ಇಲ್ವಲ್ಲ, ಹೆಂಗೆ ಏನು ಎತ್ತ ಅಂದ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟಿದ್ದೆ. ಇವರಿಬ್ರು ನೀಟಾಗಿದ್ದಾರೆ ಫ್ರೆಂಡ್ಸ್, ಇವ್ರಿಗೇನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಇವ್ರ ಲೈಫಲ್ಲಿ ಪ್ರಪಂಚದಲ್ಲಿ ಇವರಿಬ್ಬರೇ ಆರಾಮಾಗಿರೋದು ಅಂದರೆ ಗಂಡ ಹೆಂಡ್ತಿರು.
ಏನ್ರಿ ಅದು ಮಾತಾಡೋದು?
ಅದಕ್ಕೆ ಇವ್ರಿಗೂ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿ ತುಳಸಿ ಗಿಡದ ಹತ್ರ ಇಟ್ಟರೆ ವೆಂಕಟರಮಣ ಸ್ವಾಮಿಗೆ ತುಳಸಿ ಹಾಕಿದ್ರೆ ತುಂಬ ಇಷ್ಟ ಆಗ್ತಿದೆ. ಅದಕ್ಕೆ ತುಳಸಿ ಗಿಡದ ಹತ್ರನೇ ಇವ್ರನ್ನ ನೀಟಾಗಿ ಡಿಸೈನ್ ಮಾಡಿ ಇಟ್ಟರೆ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಲ್ಲ. ಲಕ್ಷ್ಮೀ ದೇವಿ ಮಾತ್ರ ಮನೆ ಒಳಗೇನೆ ಇರಬೇಕು. ಎಲ್ಲಿ ಪ್ಲೇಸ್ ಮಾಡೋಣ ಅಂತ ನೋಡೋಣ. ಇದು ಬೀರುನಲ್ಲಿ, ಹಳೆ ಕಾಲದ ಬೀರುಗಳಲ್ಲಿ ಬಂದಿರ್ತಿದೆ ಲಕ್ಷ್ಮೀದೇವಿ ಫ್ರೆಂಡ್ಸ್. ಇದು ನಮ್ಮ ಬೀರುಲೇ ಬಂದಿತ್ತು ಅನಿಸುತ್ತೆ, ಕಿತ್ತೋಗಿತ್ತು. ಅದಕ್ಕೆ ಇವೆಲ್ಲನೂ ಇವತ್ತು ನೀಟಾಗಿ ಪೇಂಟು ಗಿಂಟು ಹೊಡೆದು ಇರೋ ತ್ರೀ ಡಿ ಪೇಂಟಲ್ಲಿ ಎಲ್ಲ ಡೆಕೋರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಟಾಮ್ಲು ಸ್ವಲ್ಪ ಜಾಗ ಬಿಡ್ತೀಯಾ?
ಏನು? ಏನೀಗ ಜಾಗ ಬಿಟ್ರೆ ಇಲ್ಲಿ ಮನೆ ಕಟ್ತೀಯಾ?
ಅಲ್ಲಿ ನಂದು ಐಟಮ್ಸ್ಗಳು ಎತ್ಕೋಬೇಕು.
ಮಾಡಕ್ ಕೆಲ್ಸ ಇಲ್ಲ, ನಿದ್ದೆ ಎಲ್ಲ ಡಿಸ್ಟರ್ಬ್ ಮಾಡ್ಕೊಂಡು.
ಸ್ವಲ್ಪ ಸ್ವಲ್ಪ ಇಷ್ಟೇ ಎಷ್ಟು ಜಾಗ ಬಿಡು.
ಅಯ್ಯೋ ನನ್ ಪಾಡು ನಾನು, ಬಿಡು ಬಿಡು ಬಿಡು, ಹೋಯ್ತು ಕೈ ಇವತ್ತು, ನನ್ ಕೈ ಮುರ್ದಾಕ್ತೀಯ ಮುರ್ದಾಕ್ತೀಯ. ಅಯ್ಯೋ ದೇವ್ರೇ, ಅಪ್ಪ ನಾನು ಹಿಂಗೆ ಮಲ್ಕೋತೀನಿ.
ಓಕೆ ಫ್ರೆಂಡ್ಸ್, ನಮ್ಮ ಪೇಂಟು ಬೇಕಾಗಿರೋ ಐಟಮ್ಸ್ ಎಲ್ಲ ಇಲ್ಲಿದ್ದಾವೆ. ವೈಟ್ ಕಲರ್ ಐತೆ, ಯೆಲ್ಲೋ ಕಲರ್ ಐತೆ, ಇನ್ನೊಂದು ಆಚೆ ಒಂದೈತೆ ಫ್ರೆಂಡ್ಸ್.
ಈಗ ನನ್ ನಿದ್ದೆ ಹಾಳು ಮಾಡ್ಬಿಟ್ಟು ಈ ಕೆಲ್ಸ ಎಲ್ಲ ಬೇಕಿತ್ತಾ? ಆರಾಮಾಗಿ ಮಲ್ಗಕ್ಕೂ ಬಿಡಲ್ಲ.
ಇವಿಷ್ಟು ಐಟಮ್ಗಳು ಎತ್ಕೊಂಡಿದ್ದೀನಿ. ಇವಿಷ್ಟರಲ್ಲೇ ಏನಾರ ಮಾಡ್ಬೇಕು ನಾನು, ಎಕ್ಸ್ಟ್ರಾ ಐಟಮ್ಗಳು ಇಲ್ಲ. ಇದಂತೂ ಫುಲ್ ಹಾಳಾಗ್ಬಿಟ್ಟೈತೆ. ಇವ್ರನ್ನೆಲ್ಲ ರೆಡಿ ಮಾಡ್ಬೇಕಂದ್ರೆ ಮೊದಲು ಇವ್ರಿಗೆಲ್ಲ ಸ್ನಾನ ಪಾನ ಮಾಡಿಸಿ ಕ್ಲೀನಾಗಿ ರೆಡಿ ಮಾಡಬೇಕು. ಈಗ ಇವ್ರನ್ನೆಲ್ಲ ತೊಳ್ಕೊ ಬಂದ್ಬಿಟ್ಟಂದ್ರೆ ಇವ್ರು ಒಣಗಕ್ಕೆ ಒಂದು ದಿನ ಟೈಮ್ ಬೇಕೇ ಬೇಕು ಫ್ರೆಂಡ್ಸ್. ಅದಕ್ಕೆ ಯಾವ್ದು ಬಟ್ಟೆ ಮಾಡಿ ಒರೆಸ್ಕೊಂಡು ನಾನು ಪೇಂಟಿಂಗ್ನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್.
ವೈಟ್ ಪೇಂಟ್ ಒಂದು ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದನ್ನು ನಾನು ಇಯರ್ ಬಡ್ಸಲ್ಲಿ ಎತ್ಕೊಂಡು ಹಣೆ ಅಥವಾ ವೆಂಕಟರಮಣ ಸ್ವಾಮಿಗೆ ವೈಟ್ಗೆ ಬೆಣ್ಣೆ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಆ ಥರ ಮಾಡಿಕೊಂಡು ಅದ್ರ ಮೇಲೆ ತ್ರೀ ಡಿ ಲೈನರಲ್ಲಿ ಪಿಂಕ್ ಕಲರು ನಾಮ ಥರ ಇಟ್ಕೊಂಡೆ. ಇನ್ನೂ ಕಲರ್ಸ್ ಇದ್ದೀರಿ ಇನ್ನೂ ಸಖತ್ತಾಗಿ ಬರೋದು. ಈಗ ನಾನು ಹಾಕ್ತಾ ಇದ್ದೀನಲ್ಲ, ಇದೆಲ್ಲ ಗೋಲ್ಡ್ ಕಲರ್ ಐತೆ. ಆ ವಿಗ್ರಹನೂ ಗೋಲ್ಡ್ ಕಲರ್ ಇರೋದ್ರಿಂದ ಅದು ಕಾಣಿಸ್ತಾ ಇಲ್ಲ. ಒಣಗದ ಮೇಲೆ ಮಿನ ಮಿನ ಮಿಂಚ್ತಾ ಇರ್ತೈತೆ ನಮ್ಮ ದೇವರು. ನೋಡಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ದೇವ್ರ ವಿಗ್ರಹ ಹಾಳಾಗ್ಬಿಡ್ತು ಅಂದ್ರೆ ಸೈಡ್ಗೆ ಹಾಕ್ಬಿಡ್ತೀವಿ. ಫೋಟೋಸು ಅಷ್ಟೇ, ನಮ್ಮ ಲೆಕ್ಕದಲ್ಲಿ ವರ ಕೊಡೋ ದೇವರು ಸಹ ಸುಂದರವಾಗೇ ಇರಬೇಕು ನಮಗೆ, ಇಲ್ಲಾಂದ್ರೆ ನಡೆಯಲ್ಲ. ಅದನ್ನ ಸೈಡ್ಗೆ ಹಾಕ್ಬಿಡ್ತೀವಿ. ಅದಕ್ಕೆ ತುಂಬಾ ದಿನದಿಂದ ಎತ್ತಿಟ್ಟಿಟ್ಬಿಟ್ಟಿತ್ತಲ್ಲ, ಇದನ್ನ ವೇಸ್ಟ್ ಮಾಡೋಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ. ಅದಕ್ಕೆ ಈ ಥರ ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಆದರೆ ನಮ್ಮ ಹತ್ರ ಇದ್ದಿದ್ದು ತ್ರೀ ಡಿ ಲೈನರ್ ಎಲ್ಲನೂ ಈ ದೇವ್ರಿಗೆ ಕರೆಕ್ಟಾಗಿ ಮ್ಯಾಚ್ ಆಯಿತು. ಅದಕ್ಕೆ ಒಂದೊಂದು ಸ್ವಲ್ಪ ಈ ಥರ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇವಾಗ ಅಷ್ಟೊಂದು ಲುಕ್ಕಾಗಿ ಕಾಣಿಸಲ್ಲ, ಚೆನ್ನಾಗಿ ಒಣಗೋದ್ಮೇಲೆ ಮಿಂಚ್ತಾ ಇರ್ತಿದ್ದಂಗೆ ಹೊಸ ದೇವ್ರ ಥರ ಇಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಈ ಥರ ವಿಗ್ರಹಗಳು ಇಟ್ಕೊಂಡ್ರು ಮನೇಲಿ ಪರವಾಗಿಲ್ಲ, ಆದ್ರೆ ಪೂರ್ತಿ ಹಾಳಾಗ್ಬಿಟ್ಟಿರುತ್ತಲ್ಲ, ಕೈ ಮುರಿದೋಗಿರೋದು, ಕಾಲು ಮುರಿದೋಗಿರೋದು, ಸೊಟ್ಟಪಟ್ಟ ಆಗಿರೋದು ಅಂಥವ್ರ ಮಾತ್ರ ಇಟ್ಕೊಳಕ್ಕೆ ಹೋಗ್ಬಾರ್ದು, ಕಷ್ಟ ಜಾಸ್ತಿ ಅಂತ ಹೇಳ್ತಾರೆ. ಮತ್ತೆ ನನ್ನ ದೇವ್ರಿಗೆ ಐಬ್ರೋ ಮತ್ತೆ ಕಣ್ಣು ಎಲ್ಲ ಐಲೈನರಲ್ಲಿ ಬರ್ದ್ನಲ್ಲ ಫ್ರೆಂಡ್ಸ್, ಅದು ನಾನು ಬಳಸಿರೋದಂತ ಅನ್ಕೋಬೇಡಿ. ನಾನು ವರ್ಷ ವರ್ಷ ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಡೆಕೋರೇಷನ್ ಮಾಡೋಕ್ಕೆ ಅಂತ ತಂದಿರ್ತೀನಲ್ಲ, ಅದನ್ನ ಹಂಗೆ ಇಟ್ಬಿಟ್ಟಿರ್ತೀನಿ. ಮಧ್ಯದಲ್ಲಿ ಏನ್ಕಾದ್ರೂ ಬೇಕಾಗ್ತೈತೆ ಅಂದ್ಬಿಟ್ಟು ಒಂದು ವರ್ಷದವರೆಗೂ ಅದನ್ನ ಮಾತ್ರ ನಾನು ಈ ಥರ ಡೆಕೋರೇಷನ್ ಮಾಡ್ಕೊಂಡೆ. ನಾನು ಯೂಸ್ ಮಾಡೋದೇನು ಬಳಸಕ್ ಹೋಗಿಲ್ಲ ದೇವ್ರಿಗೆ. ಆಮೇಲೆ ಯಾಕೆ ಬೇಕು, ಈಗ ನನ್ನ ಪಾಡಗ್ ನಾನು ಆರಾಮಾಗಿದ್ದೀನಿ, ದೇವರು ನೀನು ಬಳಸಿರೋದು ನನಗೆ ಡೆಕೋರೇಷನ್ ಮಾಡೋಷ್ಟು ದೊಡ್ಡ ಮನುಷ್ಯ ಆಗ್ಬಿಟ್ಟ ಅನ್ಬಿಟ್ಟ ತಟಾರ್ ಅಂತ ಶಾಪ ಕೊಟ್ಬಿಡೋದು, ಅದೆಲ್ಲ ಯಾಕೆ ಬೇಕು, ಅದಕ್ಕೆ ಆ ಥರದ್ದೇನು ಬಳಸಿಲ್ಲ. ಇಲ್ಲಿ ದೇವ್ರಿಗೆ ಹಾರ ಬರುತ್ತಲ್ಲ ಫ್ರೆಂಡ್ಸ್, ಆ ಕಡೆ ಈ ಕಡೆ ತುಳಸಿ ಹಾರನೇ ಹಾಕಿರ್ತಾರೆ ಅಂತ ಅನ್ಕೊಳ್ತೀನಿ. ಅದಕ್ಕೆ ಅದಕ್ಕೆ ಗ್ರೀನ್ ಕಲರಲ್ಲಿ ಡಿಸೈನ್ ಮಾಡಿಕೊಂಡು ಮಧ್ಯ ಪಿಂಕ್ ಕಲರಲ್ಲಿ ಮಾಡಿಕೊಂಡೆ. ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ನನಗೆ ಲುಕ್ಕು ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡೆ. ಮಾಡ್ತಾ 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 ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಏನೋ ಒಂಥರ ಹೊಸ ವಿಗ್ರಹನೇ ರೆಡಿ ಮಾಡಿರೋ ಥರ ಚೆನ್ನಾಗಿ ಕಾಣಿಸ್ತೈತಲ್ಲ. ಈಗ ನಿಮ್ಗೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್, ಇದು ಇದೊಂದೆರಡು ದಿನ ಒಣಗಿದ್ಮೇಲೆ ಆಮೇಲೆ ನೋಡಬೇಕು ಎಷ್ಟು ಚೆನ್ನಾಗಿ ಕಾಣಿಸ್ತೈತೋ. ಒಂದು ಇಪ್ಪತ್ತು ಸಲ ನೋಡ್ತಾ ಇರ್ತೀನಿ ನಾನಂತೂ. ಇಷ್ಟೇ ಡೆಕೋರೇಷನ್ ಮಾಡಿ ಅದನ್ನ ಸೈಡ್ಗಿಟ್ಟು ಆಮೇಲೆ ನಮ್ಮ ಲಕ್ಷ್ಮೀ ದೇವಿನ ಎತ್ಕೊಂಡೆ. ಈ ವಿಗ್ರಹನೂ ಅಷ್ಟೇ ಎಲ್ಲೂ ಹಾಳಾಗಿಲ್ಲ, ಮುರಿದೋಗಿರೋದು ಆ ಥರ ಈ ಥರ. ಕಲರ್ ಸ್ವಲ್ಪ ಡಲ್ ಆಗಿತ್ತು, ಇದು ಪಾಲಿಶ್ ಕೊಟ್ಟಿರೋದೋ ಏನೋ ಅನ್ನಿಸ್ತೈತೆ. ಅದಕ್ಕೆ ಅದಕ್ಕೆ ಅವರೇನೇ ಆಲ್ರೆಡಿ ಪಿಂಕ್ ಕಲರ್ ಒಂದೊಂದು ಸ್ವಲ್ಪ ಕಲರ್ ಹಾಕಿದ್ರಲ್ಲ, ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಪಿಂಕ್ ಕಲರ್ ಹಾಕ್ಕೊಂಡು ಗ್ರೀನ್ ಕಲರಲ್ಲಿ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಫುಲ್ಲು ಹಾಳಾಗ್ಬಿಟ್ಟೈತೆ, ಚೆನ್ನಾಗಿ ಬರ್ತೈತಾ ಅಂತೆಲ್ಲ ಅನ್ಕೋತಾ ಇದ್ದೆ. ರೆಡಿ ಮಾಡ್ತಾ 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 ಇದನ್ನು ಅಷ್ಟೇ ನೋಡೋಕ್ಕೆ ಸಖತ್ತಾಗಿ ಕಾಣಿಸ್ತು.
ಇನ್ನೊಂದು ಸ್ವಲ್ಪ ಪೇಂಟ್ ಥರ ಇದ್ದಿದ್ರೆ ಇನ್ನೂ ಹತ್ರ ಕಲರ್ಸು ಸಖತ್ತಾಗಿರೋದು. ಆ ಇಬ್ಬರು ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದು ಮಾಡಿಬಿಟ್ಟೆ ಲಕ್ಷ್ಮೀ ದೇವಿಗೆ, ನೋಡೋಕೆ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಮಾಡ್ತಾ ಮಾಡ್ತಾ. ಚಿಕ್ಕ ಮುಖ ಅಲ್ವಾ ಫ್ರೆಂಡ್ಸ್, ಅದೇನಾದ್ರು ಡೆಕೋರೇಷನ್ ಮಾಡಬೇಕು ಫೇಸ್ಗೆ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಡ್ತೈತೆ. ಐಲೈನರು ಸಹ ದೊಡ್ಡದಾಗಿತ್ತು, ಅದು ಸ್ಪ್ರೆಡ್ ಆಗ್ಬಿಡ್ತೈತೆ. ಮತ್ತು ಕಮಲ ಹೂವು ಇತ್ತಲ್ಲ, ಅದಕ್ಕೆ ಪಿಂಕ್ ಕಲರು, ಕೆಳಗಡೆ ಎಲೆಗಳಿಗೆ ಗ್ರೀನ್ ಕಲರ್ ಹೊಡೆದೆ ಇಷ್ಟೇ. ಅದನ್ನು ಡ್ರೈ ಆಗಾಕ್ಬಿಟ್ಟು ಆಮೇಲೆ ಇದು ಎತ್ಕೊಂಡೆ ಜೋಕಾಲಿನ. ಇದಂತೂ ಫುಲ್ಲು ಹಾಳಾಗ್ಬಿಟ್ಟಿತ್ತು. ಏನಾದರೂ ಬೇರೆ ವಸ್ತುಲಿ ಅದನ್ನು ಜೀಕ್ತೆ ಮೇಲ್ಮೇಲೆ ಚಿಪ್ಪೆ ಥರ ಬರ್ತಾಯಿತ್ತು, ಸಿಪ್ಪೆ ಥರ ಅಂದ್ಬಿಟ್ಟು ಒರಿತಿದ್ರೆ ಬರ್ತಾನೆ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಈ ಥರ ಬಂದಮೇಲೆ ಅದಕ್ಕೆ ಪೇಂಟ್ ಹೊಡಿತಾ ಇದ್ದೀನಿ. ವೈಟ್ ಪೇಂಟು ಇತ್ತು ಮತ್ತು ಈ ಕಲರ್ ಪೇಂಟು ಇತ್ತು. ತೋರಣ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಇದ್ದರೆ ಚೆನ್ನಾಗಿ ಕಾಣಿಸ್ತಿತ್ತಲ್ಲ, ಅದಕ್ಕೆ ಗೋಲ್ಡನ್ ಕಲರ್ಗೆ ಸ್ವಲ್ಪ ಮ್ಯಾಚ್ ಆಗೋದಂದರೆ ಯೆಲ್ಲೋ ಕಲರೇ, ಅದಕ್ಕೆ ಇದನ್ನೇ ಹೊಡ್ಕೊಂಡೆ. ಫುಲ್ಲು ಮಂದಾಗಿ ಹೊಡ್ಕೊಂಡಿದ್ದೀನಿ, ತುಂಬ ವರ್ಷ ಇರಬೇಕು ಹಂಗೇನೆ ಅಂದ್ಬಿಟ್ಟು. ಈ ಥರ ವಸ್ತುಗಳೇನಾದರೂ ಹಾಳಾಗ್ತಿದ್ರೆ ಸ್ಟಾರ್ಟಿಂಗಲ್ಲೇ ಪೇಂಟ್ ಹೊಡೆದಿಟ್ಕೊಬಿಟ್ರೆ ನಾವು ಇಷ್ಟೊಂದು ಹಾಳಾಗೋಕ್ಕಾಗಲ್ಲ.
ಇದೇ ಕೆಲಸ ನಾನು ಮೊದಲೇ ಮಾಡಿದರೆ ಇಷ್ಟೊಂದು ಈ ತೊಟ್ಲು ಹಾಳಾಗ್ತಾ ಇರಲಿಲ್ಲ. ತಲೆ ಓಡಿಸಿಲ್ಲ, ಇವಾಗ ಓಡಿಸ್ದೆ. ಚೆನ್ನಾಗಿ ಡ್ರೈ ಆಗಬೇಕು, ಎರಡು ದಿನ ಬೇಕು ಫ್ರೆಂಡ್ಸ್ ಡ್ರೈ ಆಗಕ್ಕೆ. ಮಂದಕ್ಕೆ ಪೇಂಟ್ ಹೊಡೆದ್ಬಿಟ್ಟಿದ್ದೀನಿ, ಏಳೆರಡು ಜನ್ಮಕ್ಕೂ ಕಿತ್ತೋಗ್ಬಾರ್ದು ಆ ತೊಟ್ಲು, ಹಂಗೆ ಉಳಿದು ಬಿಡಬೇಕು. ಮಧು ಹೊಡೆದಿದ್ದ ಪೇಂಟ್ ತೊಟ್ಲು ಅಂದ್ಬಿಟ್ಟು ಶಾಸನಗಳಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎಲ್ ಬಂದ್ರಪ್ಪ ಹೋಗ್ಮಾ.
ನಮ್ಮ ದೇವರು ಒಣಗ್ತಾ ಇರಲಿ. ನಾನೇನೋ ಒಂದು ಮಾಡಿದ್ದೀನಿ ಬಾ ನೋಡು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ.
ಪೇಂಟಿಂಗ್ ಹೋಗ್ಬಿಟ್ಟಿದ್ದು.
<laughs> ಅಪ್ಪಿ ಇನ್ನ ಪೇಂಟ್ಗಳು ತಂದು ಕೊಡಪ್ಪಿ ನಂಗೆ, ಕಲರ್ ಕಲರು ಇನ್ನ ಏನೇನೋ ಮಾಡ್ತೀನಿ ನಾನು.
ಏನು ಪೇಂಟಿಂಗು? ಮಾಮೂಲಿ ತಂದು ಕೊಡ್ತೀನಿ.
ಹಾಂ ಹ್ಞೂ ಅಷ್ಟೇ.
ಐವತ್ತು ರೂಪಾಯಿ, ಐವತ್ತು ಮೇಲೆ ಮೂರು ರೂಪಾಯಿ.
ಒಣಗ್ತಾ ಐತೆ ಫ್ರೆಂಡ್ಸ್. ಹ್ಞೂ ಮಿಡ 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 ಮಿಂಚ್ತಿದೆ. ಇನ್ನೂ ಡ್ರೈ ಆಗ್ಬೇಕು ಫ್ರೆಂಡ್ಸ್, ನಾಳೆ ಸೂಪರ್ ಕಾಣಿಸ್ತಿದೆ.
ಅಯ್ಯೋ ಡ್ರೈ ಆಗುತ್ತೆ.
ಹ್ಞೂ ಟಾಮು, ನಿನ್ ಬಾಗ್ಲೆಲ್ಲ ಏನಿದು?
ಅಯ್ಯೋ ದೇವ್ರೆ, ಇಲ್ಲೂ ಮಲಗಕ್ ಬಿಡಲ್ವಾ?
ಕಾಲ್ ಟಚ್ ಆಗಿ ಪಾಪ ಕರ್ಮೆಲ್ಲ ನಮಗ್ ಬರ್ಲಿ ಅನ್ಬಿಟ್ಟಾ.
ಓ, ಹಿಂಗ್ ಬೇರೆ ಮ್ಯಾಟ್ರ್ ಆಯ್ತಾ?
ನಾನೀಗ ಶಿವಾಗೆ ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ, churmuri ಸ್ನ್ಯಾಕ್ಸು. ಶಾರ್ಟ್ ಅಲ್ಲದೆ ಸ್ವೀಟ್ ಆಗಿ ಮಾಡ್ತಾ ಇದ್ದೀನಿ. ಅಪ್ಪಿ ಚಾಕು ಎತ್ಕೊಂಡಾ? ಓ ಶಿಟ್, ನಮ್ಮ ಮನೇಲಿ ಚಾಕುನೇ ಸಿಗಲ್ವಲ್ಲ ಹೆಂಗೆ? ಓಕೆ ಫ್ರೆಂಡ್ಸ್, ಅದಕ್ಕೆ ಒಂದು ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ, ನಿಂಬೆ ರಸ, ಚಾಟ್ ಮಸಾಲ, ಖಾರದ ಪುಡಿ, ಹಿಂಗೆ ಇರೋ ಐಟಮ್ಗಳಲ್ಲಿ ಹಾಕ್ಬಿಟ್ಟು ಇಷ್ಟೇ ಇಷ್ಟು. ಇದು ಶಿವಾಗೆ ಒಂದು ಕಿಡ್ನಿಗೂ ಸಾಲಲ್ಲ, ಆದ್ರೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಹಾಗಲಕಾಯಿ ಫ್ರೈ ಮಾಡಿದ್ದಲ್ಲ ರಾತ್ರಿ, ಫಿಶ್ ತಿಂದಿದ್ದೀನಿ, ಚಿಕನ್ ತಿಂದಿದ್ದೀನಿ, ಹುಷಾರಿಲ್ದಿರೋ ಟೈಮಲ್ಲಿ ಏನು ಟೇಸ್ಟ್ ಸಿಕ್ಕಿಲ್ಲ. ಹಾಗಲಕಾಯಿ ಫ್ರೈಯಲ್ಲಿ ಬೆಳಗ್ಗೆಯಿಂದ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ. <laughs> ಹೆಂಗೆ ಕತೆ? ಅದಕ್ಕೆ ಇವಾಗ ಗೋಲ್ಗೊಪ್ಪ ತಿನ್ಬಿಟ್ರೆ ಫುಲ್ ಸ್ಟಡಿ ಆಗ್ಬಿಡ್ತೀನಿ. ಹುಷಾರ್ ತಪ್ಪಿ ಹುಷಾರು ಸ್ಟಡಿ ಆಗ್ಬಿಟ್ನಂದ್ರೆ ಗೋಲ್ಗೊಪ್ಪ ಒಂದು ಪ್ಲೇಟ್ ತಿನ್ಬಿಡ್ಬೇಕು. ಅಲ್ಲಿಗೆ ಕಾಯಿಲೆಗೂ ನಮಗೂ ಋಣ ಮುಗೀತು. ಇನ್ನು ಕಾಯಿಲೆ ನನ್ನ ಬಾಡಿ ಒಳಗೆ ಇರಂಗಿಲ್ಲ. ಈ ಥರ ನಮ್ಮದು ಮಾತುಕತೆ ಆಗೈತೆ ಫ್ರೆಂಡ್ಸ್, ಕಾಯಿಲೆಗೂ ನಮಗೂ. ಇಲ್ಲಿ ಸೌತೆಕಾಯಿ, ಕ್ಯಾರೆಟು, ತುರಿ, ಟೊಮೊಟೊ, ಕೊತ್ತಂಬರಿ ಇಷ್ಟ ಹಾಕ್ಕೊಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರಂತೂ ಮೈಂಡ್ ಬ್ಲೋಯಿಂಗ್ ಆಗಿರ್ತೈತೆ ಫ್ರೆಂಡ್ಸ್. ಇದಕ್ಕೆ ಖಾರದ ಪುಡಿ, ಚಾಟ್ ಮಸಾಲ ಸ್ವಲ್ಪ, ಪುಡಿ ಉಪ್ಪು. ಕಡಲೆಪುರಿ ಆಲ್ರೆಡಿ ಉಪ್ಪು ಇರ್ತೈತೆ, ತರಕಾರಿಗಾಗಷ್ಟು ಮಾತ್ರ ಉಪ್ಪು ಹಾಕೋಬೇಕು. ಇಷ್ಟೇ ಸಿಂಪಲ್ಲು. ತುಂಬ ಥರ churmuri ಮಾಡ್ತೀನಿ ಫ್ರೆಂಡ್ಸ್ ನಾನು. ಅದರಲ್ಲಿ ಇದೊಂದು ಹಾಂ ಮರ್ತಿದೆ ಮೇಯ್ನು, ಎಣ್ಣೆ ಒಂದು ಸ್ಪೂನು, ಎಣ್ಣೆ ಒಂದು ಸ್ಪೂನ್ ಅಷ್ಟು ಹಾಕಿ ಕಸ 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 ಕಲಿಸ್ತಾ ಇರಬೇಕು. ಕೀರ್ಲಿಕಾಯಿ ರಸ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ತಗೊಳ್ಳಿ ಬಾಸ್. ಹಸಿಮೆಣ್ಸಿಕಾಯಿ ಜೀರಿಗೆ ಪೇಸ್ಟ್ ಹಾಕಿಲ್ಲ ಅಂದರೆ churmuri ಕಂಪ್ಲೀಟೇ ಆಗಲ್ಲ. ಆದರೂ ಏನೋ ಒಂದು ಮಾಡಿದ್ದೀನಿ, ತಿನ್ನಪ್ಪ.
ನೀವು ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಸ್ನ್ಯಾಕ್ಸು ಸ್ನ್ಯಾಕ್ಸು.
ಒಂದು ಪಾನಿಪುರಿ ತಿನ್ನೋಕ್ಕೋಸ್ಕರ ಇದು ಮಾಡ್ತಾರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹ್ಞೂ ಲಂಚ ಲಂಚ. ಹೆಣ್ಮಕ್ಳು ಏನಾರ ಮಾಡ್ಕೊಡ್ತಾರಂದ್ರೆ ಅದರಿಂದ ಲಂಚ ಇದ್ದೇ ಇರ್ತೈತೆ, ಪ್ರೀತಿನೂ ಇರ್ತೈತೆ. ಚೆನ್ನಾಯ್ತಾ? ಬೇಗ ತಿನ್ಬಿಟ್ಟು ತಗೋಬತ್ತೀಯಾ ಪಾನಿಪುರಿ?
ಹ್ಞೂ
Thank you Gandappa.
Two thousand years later.
Tom ಮಸಾಲೆ ಪುರಿ ಬಂತು, ಮಸಾಲೆ ಪುರಿ ಬಂತು.
ಯಾವಾಗ ನೋಡು ಏನಾದ್ರೂ ಒಂದು ತಿನ್ನೋದೇ ಕೆಲ್ಸ, ಬೇರೆ ಕೆಲ್ಸ ಇಲ್ಲ.
ಲೈಟ್ ಹಾಕಪ್ಪ ಆಚೆ. ವಾವ್, thanks ಅಪ್ಪಿ. ಗೋಲ್ಗಪ್ಪ ಕೇಳಿದೆ ಫ್ರೆಂಡ್ಸ್, ಆದ್ರೆ ಶಿವ ಅದು ಹೊಟ್ಟೆ ತುಂಬಲ್ಲ, ಇದೆ ತಿನ್ನು ಇದೆ ತಿನ್ನು. ನಿಂಗೂ ಬೇಕಾ? World best sound. Main ಈ ಪಾನಿ ಕಟ್ಟ ಕಟ್ಟ ಕುಡಿಬೇಕು. ಸಮಾಧಾನ ಮಾಡ್ಕೋಪಿ. ಫೋನ್ ಹೋಯ್ತು ಫ್ರೆಂಡ್ಸ್, ಇವತ್ತು ಡಿಸ್ಪ್ಲೇ ಜಂಪಿಂಗ್ ಡ್ಯಾನ್ಸ್ ಮಾಡ್ತಿದ್ದೆ. ಟಾಮು ಸುಮ್ಮನೆ ಇರ್ಲ, ನೀನ್ ತಿನ್ನಲ್ಲ ಇದು, ನಿನಗೆ ಬೇರೆ ಫುಡ್ಡು.
ತಿನ್ನು ತಿನ್ನು, ಚೆನ್ನಾಗ್ ತಿನ್ನು.
ಬಿಟ್ರೆ ಪಾನಿಪುರಿಗೂ ಅಡಿಕ್ಟ್ ಆಗ್ಬಿಡ್ತಾನೆ ಇವನು. ಬಿಸಿ ಬಿಸಿ ಇದಾಗಲೇ ತಿನ್ಬೇಕು. ಉಪ್ಪೇ ಹಾಕ್ಲಿಲ್ಲ ಅವರು. ಇಷ್ಟಪಟ್ಟು ತಿನ್ಬೇಕು ಅಂದಾಗ ಹಿಂಗೆ ಫ್ರೆಂಡ್ಸ್, ಬೇರೆ ಟೈಮಲ್ಲಿ ಟೇಸ್ಟ್ ಇರ್ತೈತೆ.
ಯಾಕ?
ಪಾನಿಪುರಿಗೆ ಫ್ಯಾನ್ಸ್ ಜಾಸ್ತಿ ಆದರೂ ಅದಕ್ಕೆ ಪಾನಿಪುರಿ ಒಳಗೆ ನೀರು ಜಾಸ್ತಿ ಆಯಿತು. ಮಸಾಲೆ ಪುರಿಗೆ ನೀರು ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್. ಛೇ ಶಟ್. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಏನು ಬೇಕು ನೈಟು ಡಿನ್ನರು?
ಚಪಾತಿ.
ಸುಮ್ಮನೆ ಇಲ್ಲಾರ್ದಿರ ಪಾನಿಪುರಿ ತಗೊಟ್ರೆ ಚಪಾತಿ ಮಾಡ್ಕೊಡ್ತೀನಿ ಅಂತ ಒಂದು ಡೈಲಾಗ್ ಬಿಟ್ಟೆ ಫ್ರೆಂಡ್ಸ್. ಪಾನಿಪುರಿ ಟೇಸ್ಟ್ ಇರಲಿಲ್ಲ, ಚಪಾತಿಗೆ ಫಿಕ್ಸ್ ಆಗ್ಬಿಟ್ಟೆ. ಈಗ ನನ್ನ ಕೈಲಿ ಆಗ್ತಾ ಇಲ್ಲ, ಮಾಡ್ಕೊಡು ಮಾಡ್ಕೊಡು ಹೇಳ್ಮೇಲೆ ಮುಗೀತು. ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ ಫ್ರೆಂಡ್ಸ್, ಅದು ಊಟದಲ್ಲಿ ಮಾತ್ರ. ನನ್ನ ಗಂಡ ಮಾತ್ರ ಕೊಟ್ಟ ಮಾತಿಗೆ ತಪ್ಪೋದು. ಓಕೆ ಫ್ರೆಂಡ್ಸ್, ಅದಕ್ಕೆ ಏನೇನು ಮಾಡೋದು, ಒಂದು ಆರು ಚಪಾತಿ ಅಷ್ಟೇ ತಿನ್ನೋದು, ಬೇಗ ಬೇಗ ತಿಳ್ಬಿಡ್ಬೋದು ಕಲಸಿಟ್ರೆ. ಅದಕ್ಕೆ ಸೈಡ್ಗೆ ಟೊಮೊಟೊ ಗೊಜ್ಜೆ ಬೇಕು ಅಂತ ಕೇಳ್ತಿದ್ದೆ ಫ್ರೆಂಡ್ಸ್. ಗೊಜ್ಜೆ ಬೇಕಪ್ಪೆ?
ಹ್ಞೂ
ಟೊಮೊಟೊ ಗೊಜ್ಜು ಚಪಾತಿ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ನಾನು ಯಾವತ್ತೂ ಮಾಡೋಕ್ಕೋಗಲ್ಲ, ಟೊಮೊಟೊ ಖಾಲಿ ಆಗ್ಬಿಡ್ತೈತಿ ಅಂದ್ಬಿಟ್ಟು.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಅದಕ್ಕೆ ಇವತ್ತು ಶಿವ ಆಸೆ ಈಡೇರಿಸ್ಬಿಡ್ತೀನಿ. ಒನ್ ಟೈಮ್ಗಾದರೆ ಕಡಿಮೆ ಗೊಜ್ಜು ಮಾಡ್ಕೋಬೋದಲ್ಲ, ಖಾಲಿ ಏನು ಟೊಮೊಟೊ ಜಾಸ್ತಿ ಬಳಸಂಗಿರಲ್ಲ ಅದಕ್ಕೆ. ಮತ್ತು ಅದ್ರ ಜೊತೆಗೆ ಮೊಳಕೆ ಹುರುಳಿಕಾಳು ಒಂದು ಸ್ವಲ್ಪ ಐತೆ ಫ್ರೆಂಡ್ಸ್, ಇದನ್ನು ಬೇಯಕ್ಕೆ ಹಾಕ್ತೀನಿ ಸೈಡಲ್ಲಿ. ಅದನ್ನು ಹಂಗೆ ಬೇಯಿಸ್ಕೊಂಡು ಚಪಾತಿ ಜೊತೆಗೆ ತಿನ್ನೋ ಥರ ಒಗ್ಗರಣೆ ಗಿಗ್ಗರಣೆ ಏನು ಏನು ಮಾಡಲ್ಲ. ಈಗ ಮೊದಲು ಹಿಟ್ಟು ಕಲಿಸ್ತೀನಿ. ಬರೀ ಗೋಧಿ ಹಿಟ್ಟು ತಗೋತಾ ಇದ್ದೀನಿ ಫ್ರೆಂಡ್ಸ್, ಮೈದಾ ಏನು ಮಿಕ್ಸ್ ಮಾಡ್ತಾ ಇಲ್ಲ. ಮೈದಾದಲ್ಲಿ ಇನ್ನೊಂದು ರೆಸಿಪಿ ಯಾವಾಗಾರ ಏನಾರು ಮಾಡ್ತೀನಿ. ಗೋಧಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೆಟೊ ಗೊಜ್ಜು ಮಾಡೋಷ್ಟ್ರಲ್ಲಿ ಇದು ಮ್ಯಾರಿನೇಟ್ ಆಗ್ತಾ ಇರ್ತೈತೆ, ಪಟ ಪಟ ಅಂತ ತಿಳ್ಬಿಟ್ಟು ಬಿಸಿ ಬಿಸಿ ಅಂತ ಬೇಯಿಸಾಕ್ತಾ ಇರ್ತೀನಿ ಅಷ್ಟೇ. ಫ್ರೆಂಡ್ಸ್, ನನಗೆ ಚಿಕ್ಕ ವಯಸ್ಸಿಂದ ಒಂದು ವಿಸ್ಮಯ ನಡೀತೈತೆ ನಮ್ಮ ಮನೆಗಳಲ್ಲಿ. ನಾವು ಮಾಡ್ದಂಗೆ ಇವಾಗ ನಾವು ಹೆಂಗೆ ಚಪಾತಿ ಮಾಡ್ತೀವಿ ಹಂಗೆ ಮಾಡೋರು ಚಪಾತಿನ, ಆದ್ರೆ ಸೀಸ್ಬಿಡೋರು ಯಾಕೆ? ಚಿಕ್ಕ ವಯಸ್ಸಲ್ಲಿ ಚಪಾತಿ ಅಂದ್ರೆ ಏಳು ಕಿಲೋಮೀಟರ್ ದೂರದಲ್ಲಿ ಇರ್ತೈತೆ ನಾನು, ಸೀದಿಸ್ಬಿಡೋರು ಜಾಸ್ತಿ. ಇವಾಗ ನಾನು ನಾವು ಹಂಗೆ ಸೇಮು, ಏನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಏನು ಹಾಕಲ್ಲ, ಅವ್ರ ಹಾಕ್ದಂಗೆ ಗೋಧಿ ಹಿಟ್ಟು, ಉಪ್ಪು, ಎಣ್ಣೆ ಹಾಕಿನೇ ಮಾಡ್ತೀವಿ. ಸೀಸಲ್ಲ ನಾವು, ಎಲ್ಲ ಕಡೆ ಸಮವಾಗಿ ಬೇಯಿಸ್ಕೊಂತಿದ್ದೀವಿ. ನಾವು ಚಿಕ್ಕ ವಯಸ್ಸಲ್ಲಿ ಯಾಕಂಗೆ ಮಾಡೋರು,
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅವಾಗ ಯಾಕೆ ಸೀಸ್ತಾ ಇದ್ರು ಗೊತ್ತಾಗ್ತಿಲ್ಲ. ಒಲೆಯಲ್ಲಿ ಮಾಡ್ತಾಯಿದ್ರು ಅದಕ್ಕೆ ಹಾಂ ಇರ್ಬೋದು. ಓಕೆ ಫ್ರೆಂಡ್ಸ್, ಹಿಟ್ಟು ರೆಡಿ. ಅದೇ ಒಂದು ದೊಡ್ಡ ದೊಡ್ಡ ಚಪಾತಿ ಮಾಡ್ತೀನಿ ಫ್ರೆಂಡ್ಸ್, ಒಂದು ಐದಾರೇ ಆಗ್ತೈತೆ ಕರೆಕ್ಟಾಗಿ. ಈಗ ಟೊಮೊಟೊ ಗೊಜ್ಜಿಗೆಲ್ಲ ಕಟ್ ಮಾಡ್ಕೊಂಡು ಪಟ ಪಟ ಅಂತ ಟೊಮೊಟೊ ಗೊಜ್ಜು ಮಾಡ್ಬಿಟ್ಟು ಬಿಸಿ ಬಿಸಿಯಾಗಿ ಚಪಾತಿ ಮಾಡ್ತಾ ಮಾಡ್ತಾನೆ ಶಿವಾಗ ಕೊಡ್ತೀನಿ.
ಟೊಮೊಟೊ ಗೊಜ್ಜಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು ಇವಿಷ್ಟು ತಗೊಂಡಿದ್ದೀನಿ. ಖಾರಕ್ಕೇನು ಬಳಸಲ್ಲ, ಇಷ್ಟೇ ಫ್ರೆಂಡ್ಸ್. ಸಿಂಪಲಾಗಿ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋದು. ಚಪಾತಿಗೆ ಇದೇ ಥರನೇ ಮಾಡ್ಕೋಬೇಕು, ಜಾಸ್ತಿ ಮಸಾಲೆ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ. ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿಕಾಯಿ ಬಳಸಬೇಡಿ ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ, ಆದರೆ ಈ ಥರ ಅಡುಗೆಗಳಿಗೆ ಇರಲೇಬೇಕು ಫ್ರೆಂಡ್ಸ್. ಆಮೇಲೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿರ್ತೈತೆ ಇದು. ಚಪಾತಿಗೆ ಅಷ್ಟೇ ಅಲ್ಲ, ಅನ್ನಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ಇವೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಈ ಟೊಮೊಟೊ ಯಾಕೋ ನನಗೆ ಮಿಸ್ ಹೊಡಿತಾ ಇತ್ತು ತಂದಾಗಿಂದ, ಫುಲ್ಲು ರೆಡ್ ಐತೆ ಮಾಮೂಲಿಗಿಂತ, ಪೇಂಟ್ ಹೊಡೆದು ಕೊಟ್ಟಂಗೆ. ಹಂಗೂ ತೊಳೆದು ನೋಡಿದೆ ಪೇಂಟ್ ಹೊಡೆದವ್ರ ಅಂತ, ಎಂಥದ್ದು ಹೊಡೆದಿರಲಿಲ್ಲ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಎರಡು ನಿಮಿಷ ಬಿಚ್ ಮುಚ್ಚಿಕ್ಬಿಟ್ರೆ ಸಾಕು, ಚೆನ್ನಾಗಿ ಸಾಫ್ಟಾಗಿ ಹೋಗ್ತೈತೆ. ಅದಕ್ಕೆ ಈ ಥರ ಮಿಕ್ಸ್ ಮಾಡಿ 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 ತಟ್ಟೆ ಮುಚ್ಕೊಂಡೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ. ಅದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ಖಾರಕ್ಕೆ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಉಪ್ಪು, ಹಸಿಮೆಣ್ಸಿಕಾಯಿ, ಅರಿಶಿನ ಪುಡಿ, ಇಷ್ಟೇ ಮಸಾಲ ಐಟಮ್ಗಳು, ಉಪ್ಪು ಖಾರ ಎಲ್ಲ ಹಾಕಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ಇಷ್ಟೇ ಸಿಂಪಲ್ ಟೊಮೊಟೊ ಗೊಜ್ಜು ರೆಡಿ. ಮಧ್ಯದಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಅದನ್ನು ಎತ್ಕೊಂಡು ಹೆಂಚು ಬಿಸಿಯಾಗಕ್ಕೆ ಇಟ್ಬಿಟ್ಟು ಸ್ವಲ್ಪ ನಾದ್ಕೊಂಡೆ. ಆಮೇಲೆ ಯಾವ ಥರ ಚಪಾತಿ ಮಾಡೋದಪ್ಪ ಅಂದಾಗ ಮಾಮೂಲಿ ಲೇಯರ್ ಚಪಾತಿ ಮಾಡ್ತೀನಲ್ಲ, ಮೂರು ಮೂರು ಲೇಯರು, ಅದನ್ನೇ ಸ್ಟಾರ್ಟ್ ಮಾಡಿಕೊಂಡೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ರಾತ್ರಿ ಹೊತ್ತು ಚಪಾತಿ ತಿಂದರೆ ಸಣ್ಣ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ರಾತ್ರಿ ಎಲ್ಲ ಬಾಯಾರಿಕೆ ಮಾತ್ರ ಸಿಕ್ಕಾಪಟ್ಟೆ ಆಗ್ತೈತೆ. ಚಪಾತಿ ಅಂದರೆ ಭಯ ಬೀಳ್ತೀನಿ ನಾನು, ಹಂಗಾಗ್ಬಿಟ್ಟೈತೆ. ಎದ್ದಿ ನೀರು ಕುಡಿಯೋಕ್ಕೆ ಮೈ ಭಾರ, ಎದ್ದಿ ತಲೆ ಹತ್ರ ಇಟ್ಕೊಳ್ಳೋಣ ಅಂದರೆ ಜಾಗ ಇಲ್ಲ, ಹೆಂಗೆಂಗೋ ಆಗ್ತಾಯಿತ್ತು ನನ್ನ ಜೀವನ ಅಂತೂ ಚಪಾತಿ ತಿಂದ್ಬಿಟ್ಟು.
ಎಣ್ಣೆ ಹಾಕ್ತೀರ ನನಗೆ ಮಾತ್ರ ಒಂದೆರಡು ಲಾಸ್ಟಲ್ಲಿ ಮಾಡಿಕೊಂಡೆ, ಶಿವಾಗ ಮಾತ್ರ ಎಣ್ಣೆ ಹಾಕ್ಬಿಟ್ಟು ಮಾಡಿಕೊಟ್ಟೆ. ನೋಡಿ, ಒಂದು ಇಪ್ಪತ್ತು ನಿಮಿಷದ ಮುಂಚೆ ಅಷ್ಟೇ ಕಲಸಿಟ್ಟಿದ್ದು, ಆದ್ರೂ ಸಹ ಪೂರಿ ಥರ ಉಬ್ಬಿ ಬರ್ತಾಯಿತ್ತು. ಸಖತ್ ಇಷ್ಟ ಆಗ್ತೈತೆ ನನಗೆ ನಾನು ಮಾಡೋ ಚಪಾತಿ ಅಂತೂ. ಆಗಾಗ ಹೊಗಳ್ತಾನೆ ಇರ್ತೀನಿ, ಏನು ಹೊಗಳ್ತೀನೋ ಗೊತ್ತಿಲ್ಲ, ನಾನು ಮಾಡೋ ಅಡುಗೆಗಳಿಗೆ ನಾನೇ ಫಿದಾ ಆಗ್ಬಿಟ್ಟಿರ್ತೀನಿ. ಈ ಥರ ಮೇಲೆಲ್ಲ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಉಲ್ಟಾ ಮಾಡಿ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಈ ಥರ ಮಾಡ್ತಾ ಮಾಡ್ತಾ ಒಲೆ ಮೇಲಿಂದನೇ ಹಾಕ್ಕೊಟ್ಬಿಟ್ರೆ ಮನೇಲಿರೋರಿಗೆ ಬಿಸಿ ಬಿಸಿ ತಿನ್ನೋದಾದರೆ ಒಂದೆರಡು ಎಕ್ಸ್ಟ್ರಾನೂ ತಿಂತಾರೆ. ಅದಕ್ಕೆ ನಾನು ಮಾಡ್ತಾ ಮಾಡ್ತಾ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟೆ, ಬಿಸಿ ಬಿಸಿ ತಿನ್ನೋದು ಬೇಡ, ಇಬ್ಬರ ಜೊತೆಲಿ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಚಪಾತಿನೂ ಮಾಡಿಕೊಂಡೆ. ಕರೆಕ್ಟಾಗಿ ಆರು ಚಪಾತಿ ಆಯಿತು. ಶಿವಾಗ ನಾಲ್ಕು, ನನಗೆ ಎರಡು, ಆ ಥರ ಕರೆಕ್ಟಾಗಿ ಲೆಕ್ಕ ಹಾಕ್ಕೊಂಡು ಮಾಡಿಕೊಂಡೆ. ಎಲ್ಲ ಚಪಾತಿನೂ ಉಬ್ಬಿ ಬಂತು, ಫುಲ್ ಖುಷಿ ಆಯಿತು. ಬರೀ ಚಪಾತಿನೇ ತಿಂದರೆ ನನ್ಗೆ ಹೊಟ್ಟೆನೇ ತುಂಬಲ್ಲ, ಸೈಡಲ್ಲಿ ಅನ್ನನೂ ಇರಬೇಕು. ಅದಕ್ಕೆ ಅಂದ್ಬಿಟ್ಟು ಬೆಳಗ್ಗೆದು ಒಂದು ಸ್ವಲ್ಪ ಅನ್ನ ಇತ್ತು, ಅದನ್ನು ಇಟ್ಕೊಂಡು ಈ ಚಪಾತಿನೂ ಇಟ್ಕೊಂಡು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದು.
ಇವತ್ತಿನ ರಾತ್ರಿನ ಊಟ ಇದೆ ಫ್ರೆಂಡ್ಸ್, ಚಪಾತಿ, ಮೊಳಕೆ ಕಾಳು, ಟೊಮೆಟೊ ಗೊಜ್ಜು.
ಟಮಾಟೊ ಗೊಜ್ಜು, ಮೊಳಕೆ ಕಾಳು, ವೆರೈಟಿ Variety variety.
ಜಮಾಯಿಸಿ ಜಮಾಯಿಸಿ. ನನ್ನ ಕೈಲಿ ಆಗೋದೇ ಇಲ್ಲ ಅಡುಗೆ ಮಾಡೋಕ್ಕೆ ಅಂದಾಗೆ ಇಷ್ಟೊಂದು ವೆರೈಟೀಸ್ ಮಾಡೋದು ನಾನು. ನಾನೇ ಬೇರೆ, ಸ್ಟೈಲೇ ಬೇರೆ.
ಹ್ಞೂ
ಚೆನ್ನಾಯ್ತಾ ಟೊಮೆಟೊ ಗೊಜ್ಜು? ಇಷ್ಟ ಆಯ್ತಾ?
ಹ್ಞೂ.
ಇವನು ಇವತ್ತು ಚಪಾತಿನೇ ತಿಂತಾನ?
ಓ ಮೈ ಗಾಡ್, ಚಪಾತಿನಾ?
ಚಪಾತಿ ತಿಂತೀಯ ಟಾಮಲಿ?
ಈಗ ನಾನು ಚಪಾತಿ ತಿನ್ನಲ್ಲ ಅಂದ್ರೆ ನನ್ಗೇನ್ ಚಿಕನ್ ಮಾಡ್ಕೊಡ್ತೀಯಾ? ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ ಬಿಡು.
ಇವನಿಗೆ ಒಂದೊಂದು ತುತ್ತೆ ತಿನ್ನಿಸಿದ್ರೆ ಆಚೆ ಹೋಗಿ ಓಡಾಡ್ಕೊಂಡು ತಿನ್ಕೊಂಡು ಬರೋದು.
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಒಂದು ಚಪಾತಿ ಕೊಟ್ಟರೆ ತಿನ್ನಲ್ಲ ಫ್ರೆಂಡ್ಸ್, ಒಂದೊಂದು ತುತ್ತೆ ಕೊಡಬೇಕು, ಆಚೆ ಹೋಗಿ ತಿನ್ಬಿಟ್ಟು ಬರ್ತಾನೆ.
ನಿನ್ ಮುಂದೆ ತಿಂದ್ರೆ ದೃಷ್ಟಿ ಆಗ್ತೈತೆ ಅಂತ ಹೋಗಿ ಹೋಗಿ ಆಚೆ ತಿನ್ಬಿಟ್ಟು ಬರ್ತೀನಿ. ಇದೇ ಮ್ಯಾಟ್ರು.
ಇಲ್ಲೇ ತಿನ್ಲ?
ನೋ ವೇ, ಚಾನ್ಸೇ ಇಲ್ಲ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ, ಆಚೆ ತಿಂತೀನಿ.
ಚಪಾತಿ ಟೊಮೆಟೊ ಗೊಜ್ಜು ಸೂಪರ್ ಆಗಿತ್ತು. ಈಗ wishing time. Madhusudan brother, Sushmita sister, ಹದಿನೈದು ಹದಿನಾರಕ್ಕೆ ಮದುವೆ. ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಆನಿವರ್ಸರಿ ಅಂತಾರ, ಮದುವೆ ಶುಭಾಶಯಗಳು.
Happy
ನೂರು ವರ್ಷ ಖುಷಿಯಾಗಿರಿ. ಅದ್ಭುತ Raju, happy birthday.
happy birthday.
Satish brother, Soumya sister, ಏಳನೇ ತಾರೀಕು happy anniversary.
Happy anniversary.
ಚಂದ್ರಶೇಖರಣ್ಣ ಏಳನೇ ತಾರೀಕು wish happy birthday.
Wish happy birthday.
Mariswamy ಅವ್ರದ್ದು ಮತ್ತೆ ಪುಷ್ಪ ಅಮ್ಮ ಏಳನೇ ತಾರೀಕು ಇಪ್ಪತ್ತೇಳನೇ ವರ್ಷದ anniversary, happy anniversary.
Happy anniversary.
ನೂರು ವರ್ಷ ಖುಷಿಯಾಗಿರಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.